ಎಲ್ಲರಿಗೂ ನನ್ನ ನಮಸ್ಕಾರಗಳು. C R P, B R P, E C O ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗೆ ವಿಜ್ಞಾನ ಪ್ರಶ್ನೆಗಳು. ಇದು ಪೇಪರ್ ಟೂ ನಲ್ಲಿ ಬರುವಂತಹ ಪ್ರಶ್ನೆಗಳು, ಲಾಂಗ್ ಆನ್ಸರ್ ಟೈಪ್ ಇರುವಂತಹ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಇದು ಪೇಪರ್ ಟೂ ನಲ್ಲಿ ಬರುವಂತಹ ಪ್ರಶ್ನೆಗಳು. ವಿಶೇಷವಾಗಿ ವಿಜ್ಞಾನ BRP ಮತ್ತು ECO ವಿಜ್ಞಾನ ವಿಷಯದ ಒಂದು ಹುದ್ದೆಗಾಗಿ ಈ ಒಂದು ಪಾರ್ಟ್ ಪೇಪರ್ ಟು ಅನ್ನುವಂತಹ ಪತ್ರಿಕೆಗೆ ಸಂಬಂಧಪಟ್ಟಿರುವಂತಹ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರಗಳು. ಒಂದನೇ ಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಜೀವಿಗಳ ಸಾಮಾನ್ಯ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಸಾಮಾನ್ಯವಾಗಿ ಬರುವಂತಹ ಪ್ರಶ್ನೆಗಳು, ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ. ಇವುಗಳೇ ಬರುತ್ತವೆ ಅಂತಲ್ಲ, ಆದರೂ ಕೂಡ ವಿಜ್ಞಾನದ ಒಂದು ಕಲ್ಪನೆ ಮತ್ತು ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಬಹುದು ಅನ್ನೋ ಉದ್ದೇಶದಿಂದ ಈ ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇದೇ ರೀತಿಯಾಗಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ನಿರಂತರವಾದಂತಹ ಒಂದು ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ಜೀವಿಗಳ ಸಾಮಾನ್ಯ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಜೀವಿಗಳ ಲಕ್ಷಣ ಏನೇನಿದೆ? ಜೀವಿಗಳಿಗೆ ಆಹಾರ ಬೇಕು, ಅವು ಬೆಳೆಯಲು, ಬದುಕಲು, ಶಕ್ತಿಯನ್ನು ಪಡೆದುಕೊಳ್ಳಲು, ಕೆಲಸವನ್ನು ಮಾಡಲು ಪ್ರತಿಯೊಂದಕ್ಕೂ ಕೂಡ ಆಹಾರವನ್ನು ಬೇಕು. ಅವುಗಳ ಬೆಳವಣಿಗೆ ಆಗಬೇಕಾಗಿ ಆಗುತ್ತೆ. ಅಂದ್ರೆ ಜೀವಿಗಳ ಈ ಲಕ್ಷಣ, ಪ್ರತಿಯೊಂದು ಜೀವಿಯು ತಾನು ಬೆಳವಣಿಗೆಯನ್ನು ಮಾಡಿಕೊಳ್ಳುತ್ತದೆ, ಪೋಷಣೆಯನ್ನು ಮಾಡುತ್ತದೆ. ಪ್ರತಿಯೊಂದು ಜೀವಿಯ ಲಕ್ಷಣ ಉಸಿರಾಟ, ಉಸಿರಾಟ ಕ್ರಿಯೆ ನಡೆಯುತ್ತೆ. ಪ್ರತಿಯೊಂದು ಜೀವಿಯು ಚಲನೆಯನ್ನು ಹೊಂದಿರುತ್ತದೆ. ಪ್ರತಿಯೊಂದು ಜೀವಿಯು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ಪ್ರಕ್ರಿಯೆಯನ್ನು ನಡೆಯುತ್ತದೆ. ಪ್ರತಿಯೊಂದು ಜೀವಿಯ ಸಾಮಾನ್ಯ ಲಕ್ಷಣಗಳೆಂದರೆ ಸಂತಾನೋತ್ಪತ್ತಿ ಮತ್ತು ಅನುಪಯುಕ್ತವಾಗಿರ್ತಕ್ಕಂಥ ವಸ್ತುವನ್ನ ವಿಸರ್ಜನೆ ಮಾಡುವುದು. ಇವೆಲ್ಲ ಅಂಶಗಳು ಜೀವಿಗಳ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಮತ್ತು ಇಂಪಾರ್ಟೆಂಟ್ ಆಗಿರುವಂತಹ ಲಕ್ಷಣಗಳು ಅಂತ. ಜೀವಿಗಳ ಸಾಮಾನ್ಯ ಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂದ್ರೆ ಆಹಾರ ಬೇಕು, ಬೆಳವಣಿಗೆ, ಪೋಷಣೆ, ಉಸಿರಾಟ, ಚಲನೆ, ಪ್ರಚೋದನೆಗೆ ತಕ್ಕ ಪ್ರಕ್ರಿಯೆ, ಸಂತಾನೋತ್ಪತ್ತಿ ಮತ್ತು ವಿಸರ್ಜನೆ ಅನ್ನುವಂತಹ ಅಂಶಗಳನ್ನ ಬರೆಯುವಂಥದ್ದು ಅಂತ. ಇನ್ನು ಎರಡನೇ ಪ್ರಶ್ನೆ, ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ನಾವು ಏಕೆ ಬೇರ್ಪಡಿಸಬೇಕು? ಒಂದು ಮಿಶ್ರಣದಲ್ಲಿರುವಂತಹ ವಿವಿಧ ಘಟಕಗಳನ್ನು ನಾವು ಏಕೆ, ಯಾವ ಕಾರಣಕ್ಕೋಸ್ಕರ ಅವುಗಳನ್ನು ಬೇರ್ಪಡಿಸಬೇಕು ಏಕೆ ಅನ್ನುವಂಥ ಪ್ರಶ್ನೆ. ಉದಾಹರಣೆಗಳನ್ನು ಕೊಡಿ ಅಂತಿದೆ. ಉತ್ತರಗಳು: ಒಂದು ಪದಾರ್ಥವನ್ನು ಬಳಸುವ ಮೊದಲು ಅದರಲ್ಲಿ ಮಿಸ್ ಮಿಶ್ರಣಗೊಳಿಸಿರಬಹುದಾದ ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ, ಇಂಪಾರ್ಟೆಂಟ್ ಇರುವಂತದ್ದು. ಒಂದು ಪದಾರ್ಥವನ್ನು ನಾವು ಬೇರ್ಪಡಿಸಬೇಕಾಗಿತ್ತಂದ್ರೆ ಅದರಲ್ಲಿ ಮಿಶ್ರಣಗೊಳಿಸಿರಬಹುದಾಗಿರ್ತಕ್ಕಂಥ ಹಾನಿಕಾರಕ ಇರಬಹುದು ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನು ನಾವು ಬೇರ್ಪಡಿಸಬೇಕಾಗುತ್ತದೆ. ನಮಗೆ ಅವಶ್ಯಕತೆ ಇರದೇ ಇರುವಂಥದ್ದು, ಹಾನಿಕಾರಕವಿರ್ತಕ್ಕಂಥದ್ದು, ಅವಶ್ಯಕತೆ ಅಂದ್ರೆ ಉಪಯುಕ್ತವಲ್ಲದಂತಹ ಪದಾರ್ಥಗಳನ್ನು ನಾವು ಬೇರ್ಪಡಿಸುತ್ತೇವೆ. ಕೆಲವೊಮ್ಮೆ ಉಪಯುಕ್ತ ಘಟಕಗಳನ್ನು ಕೂಡ ಪ್ರತ್ಯೇಕವಾಗಿ ಬಳಸಬೇಕಾದರೆ ಅವುಗಳನ್ನು ಕೂಡ ನಾವು ಬೇರ್ಪಡಿಸುತ್ತೇವೆ. ಕೆಲವೊಂದು ಬಾರಿ ಎರಡೂ ವಸ್ತುಗಳು ಉಪಯುಕ್ತ ಆಗಿದ್ರೂ ಕೂಡ ಅವುಗಳನ್ನು ಸಪರೇಟ್ ಆಗಿ ನಾವು ಬಳಸಬೇಕಾಗಿರೋದು, ಪ್ರತ್ಯೇಕವಾಗಿ ಬಳಸಬೇಕಾದಂತಹ ಸಂದರ್ಭಗಳಲ್ಲಿ ಕೂಡ ಅವುಗಳನ್ನು ನಾವು ಬೇರ್ಪಡಿಸುವಂತದನ್ನು ಮಾಡ್ತೀವಿ. ಬೇರ್ಪಡಿಸಬೇಕಾದ ಪದಾರ್ಥಗಳು ವಿವಿಧ ಗಾತ್ರಗಳ ಅಥವಾ ವಿವಿಧ ಪದಾರ್ಥಗಳ ಕಣಗಳಾಗಿರಬಹುದು. ಇವು ದ್ರವ್ಯದ ಯಾವುದೇ ಮೂರು ಸ್ಥಿತಿಯಲ್ಲಿ ಇರಬಹುದು, ಘನ ಇರಬಹುದು, ದ್ರವ ಇರಬಹುದು ಅಥವಾ ಅನಿಲ ರೂಪದಲ್ಲಿ ಕೂಡ ಇರಬಹುದು ಅಂತ. ಅವುಗಳನ್ನ ಈ ಒಂದು ಅಂಶ ಕೂಡ ನಾವು ಬರೀಬಹುದು. ಇದು ಉದಾಹರಣೆ ಇದೆ, ಇದು ಉದಾಹರಣೆ ಇದೆ. ನಾವು ಇಷ್ಟು ಮೇಲಿನ ಅಂಶ ಕೂಡ ಬರೀಬಹುದು ಅಥವಾ ಇದನ್ನ ಪಾಯಿಂಟ್ಸ್ ಗಳಲ್ಲಿ ಇದನ್ನು ಬರೀಬಹುದು. ಯಾ ನಾವು ವಸ್ತುಗಳನ್ನು ಏಕೆ ಬೇರ್ಪಡಿಸುತ್ತೇವೆ? ಎರಡು ಪ್ರತ್ಯೇಕ ಅಥವಾ ಉಪಯುಕ್ತವಾದ ಘಟಕಗಳನ್ನು ಬೇರ್ಪಡಿಸಲು, ಎರಡು ಪ್ರತ್ಯೇಕ ಆದರೆ ಉಪಯುಕ್ತವಾದ ಘಟಕಗಳನ್ನು ಬೇರ್ಪಡಿಸಲು, ಉಪಯುಕ್ತವಲ್ಲದ ಘಟಕಗಳನ್ನು ತೆಗೆಯಲು ಅವಶ್ಯಕತೆಯಲ್ಲಿ ಬಂದಿರುವಂತಹ ಪಾಯಿಂಟ್ ಇಲ್ಲಿ ಕೂಡ ಒಂದು ಯಾವ್ದಾದ್ರು ಅಂಶಗಳನ್ನು ಬರೆದ್ರು ಕೂಡ ಓಕೆ. ಅಶುದ್ಧಕಾರಕ ಅಥವಾ ಹಾನಿಕಾರಕ, ಮತ್ತೆ ಬಂದಿದೆ ನೋಡಿ, ಅಶುದ್ಧಕಾರಕ ಅಥವಾ ಹಾನಿಕಾರಕ ಘಟಕಗಳನ್ನು ತೆಗೆಯಲು ನಾವು ಬೇರ್ಪಡಿಸುತ್ತೇವೆ. ಏಕೆ ನಾವು ಬೇರ್ಪಡಿಸುತ್ತೇವೆ ಅಂದ್ರೆ ಈ ಮೂರು ಅಂಶಗಳು ಕೂಡ ನೆನಪಿಡಬೇಕು, ಅಥವಾ ಇಲ್ಲಿ ಕೊಟ್ಟಿರುವಂತಹ ವಿವರವಾದಂತಹ ಉತ್ತರಗಳನ್ನು ಕೂಡ ಬರೆಯಬಹುದು. ಇಲ್ಲಿ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ರು, ಇಲ್ಲಿ ಉದಾಹರಣೆಗಳನ್ನು ಬರೆಯಲಾಗಿದೆ. ಅಂಗಡಿಗಳಿಂದ ಖರೀದಿಸಿದ ಧಾನ್ಯವು ಕಲ್ಲಿನ ತುಂಡುಗಳು, ಹೊಟ್ಟು, ಮುರಿದ ಮುರಿದ ಧಾನ್ಯಗಳು ಅಥವಾ ಹಲವಾರು ಕಲ್ಮಶಗಳನ್ನು ಒಳಗೊಂಡಿರಬಹುದು. ಹೀಗಾಗಿ ಧಾನ್ಯವನ್ನು ಈ ಕಲ್ಮಶಗಳಿಂದ ಬೇರ್ಪಡಿಸಿ ಅದನ್ನು ಖಾದ್ಯವಾಗಿಸುತ್ತದೆ. ಅಥವಾ ಅದೇ ರೀತಿ ಚಹಾವನ್ನು ತಯಾರಿಸಿದ ನಂತರ ಬಳಸಿದ ಚಹಾ ಎಲೆಗಳನ್ನು ಚಹಾದಿಂದ ತೆಗೆಯಲು, ಅಂದ್ರೆ ಚಹಾದ ಒಂದು ಪತ್ತಿ ಪುಡಿ ಅಂತ ನಾವು ಏನ್ ಕರಿತೀವಲ್ಲ, ಅದನ್ನ ಬೇರ್ಪಡಿಸುವುದಕ್ಕೋಸ್ಕರ ಅಂದ್ರೆ ನಾವು ಅದನ್ನ ಬೇರ್ಪಡಿಸುವಂತ ಕೆಲಸವನ್ನ ಮಾಡ್ತೀವಿ. ಹಾಗಾಗಿ ಎಲೆಗಳನ್ನ ಚಹಾದಿಂದ ತೆಗೆಯಲು ನಾವು ಅದನ್ನು ತಗ್ಗಿಸುತ್ತೇವೆ ಅನ್ನುವಂಥದ್ದು. ಹೀಗೆ ಉದಾಹರಣೆಗಳು ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಅಂದ್ರೆ ಬೇರ್ಪಡಿಸುವಂತಹ ಅನೇಕ ಉದಾಹರಣೆಗಳನ್ನ, ಉದಾಹರಣೆಗೆ ಅಕ್ಕಿಯಲ್ಲಿರುವಂತಹ ಹರಳುಗಳಿದ್ದಾಗ, ಕಲ್ಲುಗಳು ಚಿಕ್ಕ ಚಿಕ್ಕ ಸಣ್ಣದಾಗಿರ್ತಕ್ಕಂಥ ಹರಳುಗಳಿದ್ದಾಗ ಅವುಗಳನ್ನು ಕೂಡ ನಾವು ಬೇರ್ಪಡಿಸುವಂತ ಕೆಲಸವನ್ನ ಮಾಡುತ್ತೇವೆ. ಹೀಗಾಗಿ ಅನೇಕ ಉದಾಹರಣೆಗಳನ್ನು ಇದಕ್ಕೆ ಕೊಡಬಹುದು ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಮಿಶ್ರಣಗೊಂಡಿರುವ ಪದಾರ್ಥಗಳನ್ನ ಬೇರ್ಪಡಿಸುವ ವಿವಿಧ ವಿಧಾನಗಳನ್ನ ತಿಳಿಸಿ ಅಂತ. ಈಗ ನಾವು ಏಕೆ ಬೇರ್ಪಡಿಸಬೇಕು ಅನ್ನುವಂಥದ್ದನ್ನ ಕಲ್ತೀವಿ. ಈಗ ಮಿಶ್ರಣಗೊಂಡಿರುವಂತಹ ಪದಾರ್ಥಗಳನ್ನ ಬೇರ್ಪಡಿಸತಕ್ಕಂಥ ವಿವಿಧ ವಿಧಾನಗಳು ಯಾವುವು ಅಂತಕ್ಕಂಥದ್ದು. ಒಂದನೇದು ಕೈಯಿಂದ ಆರಿಸುವಿಕೆ ಅನ್ನುವಂಥದ್ದು. ಅಶುದ್ಧ ಕಾರಕಗಳಾದಂತಹ ಸ್ವಲ್ಪ ದೊಡ್ಡ ಗಾತ್ರದ ಕಸ, ಕಡ್ಡಿ, ಕಲ್ಲು ಹಾಗೂ ಗೋಧಿ, ಅಕ್ಕಿ ಅಥವಾ ಧಾನ್ಯಗಳ ಹೊಟ್ಟನ್ನು ಬೇರ್ಪಡಿಸಲು ನಾವು ಕೈಯಿಂದ ಆರಿಸುವ ವಿಧಾನವನ್ನ ಉಪಯೋಗವನ್ನು ಮಾಡೋದರ ಮೂಲಕ ವಸ್ತುಗಳನ್ನು ಇಲ್ಲಿ ನಾವು ಬೇರ್ಪಡಿಸ್ತೀವಿ. ಇದು ಒಂದನೇದು ಕೈಯಿಂದ ಆರಿಸುವಿಕೆ ಅಂತ. ಎರಡನೇದು ತೂರುವಿಕೆ ಅನ್ನುವಂಥದ್ದು. ಒಣಗಿದ ಮರಳಿನೊಂದಿಗೆ ಮರದ ಪುಡಿ ಅಥವಾ ಪುಡಿ ಮಾಡಿದ ಒಣ ಎಲೆಗಳ ಮಿಶ್ರಣ ಮಾಡಿ ಈ ಮಿಶ್ರಣವನ್ನು ಒಂದು ತಟ್ಟೆ ಅಥವಾ ವರ್ತಮಾನ ಪತ್ರಿಕೆ ಮೇಲೆ ಇಡಿ. ಈ ಮಿಶ್ರಣ ಎಚ್ಚರಿಕೆಯನ್ನು ನೋಡಿ. ಈ ಎರಡೂ ಬೇರೆ ಬೇರೆ ಘಟಕಗಳನ್ನು ನಾವು ಸುಲಭವಾಗಿ ಗುರುತಿಸಬಹುದು ಕೂಡ ಮತ್ತು ಅವುಗಳನ್ನು ಬೇರ್ಪಡಿಸುವುದು ಕೂಡ. ಹೀಗಾಗಿ ಮಿಶ್ರಣದ ಘಟಕಗಳನ್ನು ಬೇರ್ಪಡಿಸುವ ಈ ವಿಧಾನವನ್ನು ನಾವು ತೂರುವಿಕೆ ಅಂತ ಕರಿತೀವಿ. ಬೀಸುವ ಗಾಳಿಯ ಸಹಾಯದಿಂದ ಒಂದು ಮಿಶ್ರಣದಲ್ಲಿರುವ ಭಾರವಾದ ಮತ್ತು ಹಗುರವಾದ ಘಟಕಗಳನ್ನು ಬೇರ್ಪಡಿಸಲು ನಾವು ತೂರುವಿಕೆಯನ್ನ ಬಳಸಲಾಗುತ್ತದೆ ಅನ್ನುವಂಥದ್ದು ಇದು ಎರಡನೇ ಪಾಯಿಂಟು. ಬೇರ್ಪಡಿಸುವ ವಿಧಾನ ಎರಡನೇ ವಿಧಾನ ಅನ್ನುವಂಥದ್ದು. ಜರಡಿ ಹಿಡಿಯುವಿಕೆ ಅನ್ನುವಂಥದ್ದು. ಈ ಜರಡಿ ಹಿಡಿಯುವಿಕೆಯಲ್ಲಿನ ಹಿಟ್ಟಿನ ಸಣ್ಣ ಕಣಗಳು ಜರಡಿಯ ರಂಧ್ರಗಳಿಂದ ಹಾದು ಹೋಗುತ್ತವೆ ಮತ್ತು ದೊಡ್ಡ ಗಾತ್ರದ ಅಶುದ್ಧ ಕಾರಕಗಳು ಕೂಡ ಜರಡಿಯಲ್ಲೇ ಉಳಿದುಕೊಳ್ಳುತ್ತವೆ. ಹೀಗಾಗಿ ಮಿಶ್ರಣದಲ್ಲಿರುವ ಕಣಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ ಜರಡಿ ಹಿಡುವಿಕೆಯನ್ನು ಬಳಸುವುದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಇದು ಮೂರನೇ ಒಂದು ಪಾಯಿಂಟು, ವಸ್ತುಗಳನ್ನ ಬೇರ್ಪಡಿಸುವ ವಿಧಾನದಲ್ಲಿ ಮೂರನೇ. ಇನ್ನು ನಾಲ್ಕನೇದು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ. ಯಾವುದೇ ಒಂದು ವಸ್ತುವಿನಲ್ಲಿ ನೀರನ್ನು ಹಾಕಿದಾಗ ಮಿಶ್ರಣದಲ್ಲಿರುವ ಭಾರವಾದ ಘಟಕವು ತಳಭಾಗದಲ್ಲಿ ಉಳಿಯುವ ಕ್ರಿಯೆಯನ್ನು ನಾವು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರಿತೀವಿ. ಇಲ್ಲಿ ನೀರನ್ನು ತೆಗೆಯುವ ಪ್ರಕ್ರಿಯೆಯನ್ನ ಬಸಿಯುವಿಕೆ ಅಂತ ಕೂಡ ಕರಿತೀವಿ ಅಂತಕ್ಕಂಥ. ಅಂದ್ರೆ ಇಲ್ಲಿ ನಾವು ಗುರುತ್ವ ಬಲದಿಂದ ಅಂದ್ರೆ ಭಾರವಾದ ವಸ್ತುಗಳು, ಎರಡು ವಸ್ತುಗಳು ಮಿಶ್ರಣವಾದಾಗ, ಉದಾಹರಣೆಗೆ ದ್ರವ ವಸ್ತುಗಳು, ನೀರು ಅಥವಾ ಬೇರೆ ಯಾವುದೇ ಒಂದು ಎಣ್ಣೆ ಇರುವಂತಹ ವಸ್ತುಗಳು ನಮಗೆ ಅವೆರಡೂ ಮಿಕ್ಸ್ ಆದಾಗ ಅವುಗಳನ್ನು ಹಾಗೆ ಇಟ್ಟೇವಿ ಅಂತಂದ್ರೆ ಅವುಗಳ ಗುರುತ್ವ ಬಲದಿಂದ ಭಾರವಾದ ವಸ್ತು ಮತ್ತು ಇವೆರಡೂ ಹಗುರವಾಗಿರ್ತಕ್ಕಂಥ ವಸ್ತುಗಳು ಎರಡೂ ಬೇರೆ ಬೇರೆ ಆಗಿರ್ತವೆ. ಬೇರೆ ಬೇರೆ ಆದಾಗ ನಾವು ಅವುಗಳನ್ನ ಗುರುತ್ವ ಬಲದಿಂದ ಬೇರ್ಪಡಿಸಿ ಆ ವಸ್ತುಗಳನ್ನು ಬೇರ್ಪಡಿಸುವಂತಹ ವಿಧಾನ ಇದು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅನ್ನುವಂಥದ್ದು. ಭಾರವಾದ ಘಟಕವು ತಳಭಾಗದಲ್ಲಿ ಉಳಿಯುವ ಕ್ರಿಯೆ ಇರ್ತದ, ಅವಾಗ ನಾವು ಮೇಲ್ಗಡೆ ಇರ್ತಕ್ಕಂಥ ಅದನ್ನ ಬೇರ್ಪಡಿಸುವುದು. ಇನ್ನು ಬಸಿಯುವಿಕೆ ಅಂತ ಕರಿತೀವಿ. ಬಸಿಯುವಿಕೆ ಅಂದ್ರೆ ನೀರಿನ ನೀರಿನ ನೀರನ್ನು ಧೂಳು ಮಿಶ್ರಿತ ತೆಗೆಯುವ ಕ್ರಿಯೆ. ಅಂದ್ರೆ ಆ ನೀರಿನಲ್ಲಿ ಇರ್ತಕ್ಕಂಥ ಯಾವುದೇ ವಸ್ತು, ಅಂದ್ರೆ ಬಸಿಯುವಿಕೆ ಅಂದ್ರೆ ಆ ಮೇಲ್ಗಡೆ ಉಳಿದಿರ್ತಕ್ಕಂಥದನ್ನ ನಾವು ಗುರುತ್ವ ಬಲದಿಂದ ಬೇರ್ಪಡಿಸುವಾಗ ಮೇಲ್ಗಡೆ ಉಳಿದಿರ್ತಕ್ಕಂಥದ್ದು ಇರ್ಬೋದು, ಅಥವಾ ನೀರನ್ನ ಧೂಳು ಮಿಶ್ರಿತ ಇರ್ತಕ್ಕಂಥ ತೆಗೆಯುವ ಕ್ರಿಯೆ ಒಂದು ಕ್ರಿಯೆಯನ್ನು ನಾವು ಬಸಿಯುವಿಕೆ ಅಂತ ಕರಿತೀವಿ. ಗುರುಪ ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಸಿಯುವಿಕೆಯಿಂದ ಬೇರ್ಪಡಿಸುವುದಾದ ಇನ್ನೂ ಕೆಲವು ಮಿಶ್ರಣ ನಾವು ನೋಡಬಹುದು ಕೂಡ. ಇಲ್ಲಿ ಎಣ್ಣೆ ಮತ್ತು ನೀರಿನ ಮಿಶ್ರಣವನ್ನು ಈ ವಿಧಾನದಿಂದ ಬೇರ್ಪಡಿಸಬಹುದು ಅನ್ನುವಂಥದ್ದು. ಇನ್ನ ಸೋಸುವಿಕೆ, ಇದು ಸೋಸುವಿಕೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಇರ್ತಕ್ಕಂಥ ಈ ಬೇರ್ಪಡಿಸುವ ವಿವಿಧ ವಿಧಾನಗಳಲ್ಲಿ ಸೋಸುವುದು ಕೂಡ. ಅಂದ್ರೆ ನಾವು ಯಾವ ಉದಾಹರಣೆಗೆ ಚಹಾವನ್ನ ಮಾಡುವಾಗ, ಚಹಾವನ್ನ ಮಾಡಿದಾಗ ಮೇಲ್ಗಡೆ ಈಗಾಗಲೇ ಉದಾಹರಣೆ ಕೊಟ್ಟಿದ್ದೇವೆ. ಚಹಾವನ್ನ ಮಾಡುವಾಗ ಅದರಲ್ಲಿರುವಂತಹ ಎಲೆಗಳು, ಆ ಚಹಾದ ಎಲೆಗಳು ಅಥವಾ ಪತ್ತಿ ಅಂತ ನಾವೇನು ಕರಿತೀವಿ, ಅದನ್ನ ನಾವು ಬೇರ್ಪಡಿಸಬೇಕಾದ್ರೆ ನಾವು ಇಲ್ಲಿ ಸೋಸುವಿಕೆ ಅನ್ನುವಂಥದ್ದು, ಅಥವಾ ಬೇರೆ ಬೇರೆ ದ್ರವ ವಸ್ತುಗಳಲ್ಲಿ ಅಥವಾ ದ್ರವ ವಸ್ತುಗಳಲ್ಲಿ ಬೇರೆ ವಸ್ತುಗಳು ಗಟ್ಟಿಯಾಗಿರ್ತಕ್ಕಂಥ ವಸ್ತುಗಳು ಯಾವುದಾದ್ರೂ ಮಿಕ್ಸ್ ಆಗಿತ್ತು, ಕರಗದೇ ಇರುವಂತಹ ವಸ್ತು ಇತ್ತಂದ್ರೆ ಅವುಗಳನ್ನು ನಾವು ಸೋಸುವುದರ ಮೂಲಕವಾಗಿ ವಸ್ತುಗಳನ್ನು ಬೇರ್ಪಡಿಸ್ತೀವಿ. ಹೀಗಾಗಿ ಬೇರ್ಪಡಿಸುವ ವಿವಿಧ ವಿಧಾನಗಳಲ್ಲಿ ಸೋಸುವಿಕೆ ಕೂಡ ಒಂದು ಅಂತ. ಇನ್ನು ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅನ್ನುವಂಥದ್ದು, ನಾವು ಧಾನ್ಯಗಳನ್ನು ಬೇರ್ಪಡಿಸುವ ಮೊದಲು ಪೈರುಗಳನ್ನು ನಾವು ಬಿಸಿಲಿನಲ್ಲಿ ಒಣಗಿಸಲಾಗುತ್ತೆ. ಪ್ರತಿಯೊಂದು ಪೈರು ಧಾನ್ಯದ ಹಲವು ಬೀಜಗಳನ್ನು ಹೊಂದಿರುತ್ತದೆ. ಪೈರುಗಳು ನೂರಾರು ಕಂತೆಗಳಲ್ಲಿರುವ ಧಾನ್ಯದ ಬೀಜಗಳ ಸಂಖ್ಯೆಯನ್ನು ನಾವು ನೋಡಿ ಅವುಗಳನ್ನು ಪಡೆಯುವುದರ ಮೂಲಕ, ಅಂದ್ರೆ ಧಾನ್ಯಗಳನ್ನ ಪೈರುಗಳಿಂದ ಬೇರ್ಪಡಿಸಲು ಬಳಸುವಂತಹ ಈ ಒಂದು ಕ್ರಿಯೆ ನಾವು ಬಡಿಯುವಿಕೆ ಅಂತ ನಾವು ಕರಿತೀವಿ. ಅಂದ್ರೆ ಮಿಶ್ರಣದ ಒಂದು ವಸ್ತುವಿನಲ್ಲಿರ್ತಕ್ಕಂತಹ ಮಿಶ್ರಣ ಅಂದ್ರೆ ಧಾನ್ಯಗಳನ್ನ ಪೈರುಗಳಿಂದ ಬೇರ್ಪಡಿಸಲು ಬಳಸುವಂತಹ ಕ್ರಿಯೆಯೇ ನಾವು ಬಡಿಯುವಿಕೆ. ಅಂದ್ರೆ ಈ ಧಾನ್ಯಗಳು ಉದಾಹರಣೆಗೆ ತೊಗರಿ ಇರ್ಬೋದು ಅಥವಾ ಬೇರೆ ಬೇರೆ ಕಾಳುಗಳಿರ್ತಕ್ಕಂಥ ಧಾನ್ಯಗಳಿರ್ತಕ್ಕಂತಹ ಒಂದು ಧಾನ್ಯಗಳನ್ನ ಆ ಪೈರುಗಳಿಂದ ನಾವು ಸಪರೇಟ್ ಆಗಿ ಮಾಡ್ಬೇಕಂತಂದ್ರೆ ಅವುಗಳನ್ನ ಬಡಿಯುವಿಕೆ, ಬಡಿಯುವುದರ ಮೂಲಕವಾಗಿ ನಾವು ವಸ್ತುಗಳನ್ನು ಬೇರ್ಪಡಿಸಬಹುದು ಅನ್ನುವಂಥದ್ದು. ಹೀಗೆ ಇವು ಪದಾರ್ಥಗಳು ಇವು ಪದಾರ್ಥಗಳನ್ನು ಅವುಗಳ ಮಿಶ್ರಣದಿಂದ ಬೇರ್ಪಡಿಸುವ ವಿಧಾನಗಳಿವೆ. ಆದ್ಮೇಲೆ ಈ ರೀತಿಯಾಗಿ ವಸ್ತುಗಳು ಬೇರ್ಪಡಿಸುವ ವಿಧಗಳು ನ ತಿಳಿಸಿ ಅಂದಾಗ ಈ ಒಂದು ಎಲ್ಲ ಅಂಶಗಳನ್ನು ನಾವು ಬರೀಬಹುದು. ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಂದೆರಡು ಲೈನ್ಗಳು ಕೂಡ ವಿವರಣೆ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಕೊನೆಯವರೆಗೆ ತಾವು ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.